ಇದು ಭಾರತದಲ್ಲಿ ಎಲ್ಲಾ ಕಲಾವಿದರೂ ಕನಸು ಕಾಣುವ ಅವಧಿಯ ಬಹುಮಾನ, ರಾಷ್ಟ್ರ ಪ್ರಶಸ್ತಿ. ಆದರೆ ಈ ಪ್ರಶಸ್ತಿಯ ಹಿಂದೆ ಎಷ್ಟು ರಾಜಕೀಯ ಇದೆ ಎಂಬುದನ್ನು ನೀವು ಊಹಿಸಬಹುದು ಎಂತ? ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ ಅಂತ ನಿರ್ಧರಿಸುತ್ತಾವ್ರು ಯಾರು? ಪ್ರೀತಿಯಿಂದ ಕೊಡುವ ಗೌರವವೋ ಇಲ್ಲ ರಾಜಕೀಯದ ಔಜಾರವೋ? ಇವತ್ತು ನಾವು ತೆರೆದಿಡ್ತೀವಿ ರಾಷ್ಟ್ರ ಪ್ರಶಸ್ತಿಯ ಹಿಂದೆ ಇರುವ ರಾಜಕೀಯದ ಮರಳುಗಾಡು. 1954, ಹೊಸ ಭಾರತ ನಿರ್ಮಾಣ ಆಗ್ತಿದ್ದ ಕಾಲ. ಪಂಡಿತ್ ನೆಹರು ಕಲೆಯ ಪ್ರೋತ್ಸಾಹಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪ್ರಾರಂಭಿಸುತ್ತಾರೆ. ಸಾಹಿತ್ಯ, ಚಿತ್ರಕಲೆ, ಸಿನಿಮಾ, ಸಂಗೀತ ಎಲ್ಲಕ್ಕೂ ರಾಷ್ಟ್ರಮಟ್ಟದ ಗೌರವ. ಇಡೀ ದೇಶದ ಕಲೆಗಳಿಗೆ ಇದು ಎಷ್ಟು ದೊಡ್ಡ ಮನ್ನಣೆ ಅಂತ ಜನ ಊಹಿಸಿದ್ರು. ಆದ್ರೆ ಯಾಕೆ ಇತ್ತೀಚೆಗಿಲ್ಲಿ ಹಲವರು ಪ್ರಶಸ್ತಿಗೆ ನಾಮನಿರ್ದೇಶನವಾದರೂ ಅಂತಿಮ ಪಟ್ಟಿಯಿಂದ ಕೈಬಿಟ್ಟಾಗಿದ್ರು? ನಿರ್ದೇಶಕರು, ನಟರು ಪ್ರಶಸ್ತಿ ನಿರಾಕರಿಸುತ್ತಾ ಇದ್ದಾರೆ. ಪ್ರಶಸ್ತಿ ನೀಡೋ ಸಮಿತಿಗಳು ಯಾರ ಜೊತೆಗೂ ಚರ್ಚೆ ಮಾಡದೆ ಎಡವುತ್ತಾ ಇವೆ. ಹಿಂದಿನ ವರ್ಷಗಳಲ್ಲಿ ಇದ್ದ ಐದು ಬೃಹತ್ ವಿವಾದಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಪ್ರಶಸ್ತಿ ದಾರಿಗೆ ಬಂಡವಾಳ ಹೊಡೆದಿದ್ದು ಹೇಗೆ ಅನ್ನೋದು. 2014ನ ನಂತರ ಪ್ರಶಸ್ತಿ ಗಳಿಕೆ ಪೂರ್ತಿ ಬದಲಾಗ್ತಿದೆ. ರಾಷ್ಟ್ರ ಪ್ರಶಸ್ತಿಯಲ್ಲಿ ನಿರ್ಧಾರಗಳ ಮೇಲೆ ಪ್ರಭಾವ ಬೀರೋದೇ ರಾಜಕೀಯದ ಭೂಮಿಕಾ. ಕೆಲವರು ಒಂದು ಪಕ್ಷದ ಬೆಂಬಲಕ್ಕೆ ಪ್ರಶಸ್ತಿ, ಇನ್ನೊಬ್ಬರು ವಿರೋಧ ವ್ಯಕ್ತಪಡಿಸಿದ್ರೆ ಪ್ರಶಸ್ತಿಯಿಂದ ವಂಚನೆ. ಭಾಗಮತಿಯು ಅಥವಾ ಪರಿಯೇರುಂ ಪೆರುಮಾಲ್ ಅನ್ನೋ ಸಿನಿಮಾಗಳು ಯಾಕೆ ಪಟ್ಟಿ ಸೇರುವುದಿಲ್ಲ ಅನ್ನೋ ಪ್ರಶ್ನೆಗಳು ಉದ್ಭವವಾಗುತ್ತವೆ. ಜನತೆ ತಾನು ನೋಡಿದ ಕಲಾತ್ಮಕ ಚಿತ್ರಕ್ಕೆ ಪ್ರಶಸ್ತಿ ಸಿಗುತ್ತದೆ ಅನ್ನೋ ಭ್ರಮೆ ಇಡೀ ದೇಶದಲ್ಲಿ ಇದೆ. ಆದರೆ ನಿಜವಾದ ಒತ್ತಡ ಬಂದಾಗ ಸಮಿತಿ ರಾಜಕೀಯ ಒತ್ತಡಕ್ಕೆ ತಲೆಬಾಗುತ್ತಾ ಇದೆ. ಕೆಲವರು ತಮ್ಮ ಹೆಸರು ಪ್ರಸ್ತಾಪವಾದ್ರೂ ಲಿಸ್ಟಿನಿಂದ ಕೈಬಿಡ್ತಾರೆ. ಪ್ರಶಸ್ತಿಯ ಗೌರವ ಉಳಿಸಿಕೊಳ್ಳೋಕೆ ಕೆಲವರು ತಾವು ಪ್ರಶಸ್ತಿ ಸ್ವೀಕರಿಸುತ್ತಿಲ್ಲ ಅಂತ ಘೋಷಿಸುತ್ತಾರೆ. ಅಂದಿನ ಅಧ್ಯಕ್ಷರಾಗಿದ್ದ ಯುವ ನಿರ್ದೇಶಕರೊಬ್ಬರು ಬಹಿರಂಗವಾಗಿ ಹೇಳಿದ್ದರು, ಪಟ್ಟಿ ತಯಾರಾತಿಯಲ್ಲಿ ಹೆಸರನ್ನು ತೆಗೆದಿದ್ದವರು ಕೆಲವರು ಒತ್ತಡದಿಂದ ಮಾಡಿದ್ದಾರೆ ಅಂತ. ಜೊತೆಗೆ ಜುರಿ ಸದಸ್ಯರು ಹೇಳಿದ್ರೆ, ಕೆಲವು ಹೆಸರನ್ನು ರಾಜಕೀಯ ಕಾರಣಗಳಿಂದಲೇ ನಿರಾಕರಿಸಲಾಗಿದೆ. ರಾಜಕೀಯ ಮುಖಂಡರು ಪ್ರಶಸ್ತಿ ಪಟ್ಟಿಗೆ ಹಸ್ತಕ್ಷೇಪ ಮಾಡಿದ್ದಾರೆ ಎನ್ನೋ ಸತ್ಯ ಸೋರಿಕೆ ಆಗಿದೆ. ಅವರ ತಮ್ಮ ಅಭಿಪ್ರಾಯದಲ್ಲಿ ಪ್ರಶಸ್ತಿ ನಿರ್ಧಾರ ಕೇವಲ ಸಿನಿಮಾದ ಗುಣಮಟ್ಟ ಆಧಾರಿತವಲ್ಲ. ಆಗಿನ ರಾಜಕೀಯ ವಾತಾವರಣ, ಚುನಾವಣಾ ವರ್ಷ, ಸಮುದಾಯದ ಪ್ರತಿನಿಧಿತ್ವ ಎಲ್ಲವೂ ಪಾತ್ರ ವಹಿಸುತ್ತವೆ. ನಿರ್ದೇಶಕ ನಾಗೇಶ್ ಕುಕುನೂರ್, ಲೇಖಕ ಜಾಯಿಸ್ ಮಾಲಿಕಾ, ಚಿತ್ರಪಟ ಪತ್ರಕರ್ತರು ಈ ಪ್ರಕ್ರಿಯೆಯ ದುರ್ಬಲತೆಗಳ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ರು. ಇದು ಸರಿಪಡಿಸಲು ಒಂದು ವ್ಯವಸ್ಥಿತ ಪದ್ಧತಿ ಬೇಕು. ಮುಕ್ತ, ಪಾರದರ್ಶಕ, ಸ್ವತಂತ್ರ ಜುರಿ ಸಮಿತಿ ಇರಬೇಕು. ಹೊಸ ತಂತ್ರಜ್ಞಾನವನ್ನು ಬಳಸಿ ನಾಮಿನೇಷನ್, ಶಾರ್ಟ್ಲಿಸ್ಟ್, ತೀರ್ಮಾನಗಳನ್ನೇ ಜನ ಮುಂದಿಟ್ಟರೆ ನಂಬಿಕೆ ಬೆಳೆಸಬಹುದು. ಇಲ್ಲ ಅಂದ್ರೆ ರಾಷ್ಟ್ರ ಪ್ರಶಸ್ತಿ ಎಂಬ ಹೆಸರಿಗೆ ನಮ್ಮೆಲ್ಲರ ನಂಬಿಕೆ ಹಾಳಾಗುತ್ತೆ.
ಒಂದು ದೇಶದ ಕಲೆ ಅದ್ರ ಬಹುಮಾನದಿಂದ ಬದುಕುತ್ತದೆ. ಪ್ರಶಸ್ತಿ ಎಂದರೇನು ಕೇವಲ ಒಂದು ತಂಗಾಳಿ ಶಿಲ್ಪವಲ್ಲ. ಅದು ನಮ್ಮ ಸಂಸ್ಕೃತಿಯ ಭವಿಷ್ಯ. ನಾವು ಇನ್ನು ಮುಂದೆ ಪ್ರಶಸ್ತಿಯ ಹಿಂದೆ ಇರುವ ಸತ್ಯವನ್ನು ಅರಿತಾಗ ಮಾತ್ರ ನಿಜವಾದ ಕಲಾವಿದರಿಗೆ ನ್ಯಾಯ ಸಿಗಬಹುದು. ಕಲೆಗೆ ಗೌರವ ಕೊಡುವ ಸಮಯ ಇದು. ಸ್ನೇಹಿತರೆ, ರಾಷ್ಟ್ರ ಪ್ರಶಸ್ತಿಯ ಹಿಂದಿರುವ ಈ ಸತ್ಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ವಿಷಯದ ಕುರಿತು ನೀವೇನು ಯೋಚಿಸುತ್ತೀರಿ ಎಂಬುದನ್ನು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.